ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮಲೆನಾಡು ಭಾಗದ ಜನರು ಸೇವೆಗೆ ಎಂದು ನಿಂತರೆ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸೇವೆ ಮಾಡುತ್ತಾರೆ. ಈಗ ಕಳೆದ ಎರಡು ಮೂರು ದಿನಗಳಿಂದ ಸುರಿಯುತ್ತಿರುವ ಮಳೆಯ ನಡುವೆ ಸಾಗರದ ಒಂದು ತಂಡ ಸಾರ್ವಜನಿಕರ ಸೇವೆಗಾಗಿ ಕೆಲಸ ಮಾಡುತ್ತಿದೆ. ಅದುವೇ ಸಾಗರದ ಜೈ ಜನ್ಮಭೂಮಿ ರಕ್ಷಣಾ ಪಡೆ ಹಾಗೂ ಕಬೀರು ಚಿಪ್ಳಿರವರ ರಚನೆ ಮಾಡಿರುವ ಮಲ್ನಾಡ್ ವಿಪತ್ತು ನಿಗ್ರಹ ದಳ. ಕಳೆದ ಒಂದು ವಾರದಿಂದ ಸಾಗರದಲ್ಲಿ ಸುರಿಯುತ್ತಿರುವ ಮಳೆರಾಯನ ಆರ್ಭಟಕ್ಕೆ ಅನೇಕ ಕಡೆ ಮರಗಳು ಬಿದ್ದಿರುವ ಘಟನೆಗಳು ನಡೆದಿದೆ. ನಗರ ವ್ಯಾಪ್ತಿಯಲ್ಲಿ ಮಳೆಯಿಂದ ಮರಗಳು ಬಿದ್ದಿರುವ ಸ್ಥಳಕ್ಕೆ ಕಬೀರ್ ಚಿಪ್ಳಿರವರ ರಚನೆ ಮಾಡಿರುವ ಮಲ್ನಾಡ್ ವಿಪತ್ತು ವಿ- ನಿಗ್ರಹ ದಳ ಸ್ಥಳಕ್ಕೆ ಆಗಮಿಸಿ ನಗರಸಭೆ ಅಧಿಕಾರಿಗಳ ಅನುಮತಿ ಪಡೆದುಕೊಂಡು ರಸ್ತೆಗೆ ಬಿದ್ದಿರುವ ಮರಗಳನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತಿದ್ದಾರೆ. ಈ ವಿಷಯವಾಗಿ ಮಾತನಾಡಿದ ತಂಡದ ಸದಸ್ಯ, ಮಳೆಗಾಲ ಸಂದರ್ಭದಲ್ಲಿ ಅನೇಕ ಕಡೆ ಈ ರೀತಿಯ ಘಟನೆಗಳು ನಡೆಯುತ್ತಿದೆ. ನಾವು ಕೈ ಕಟ್ಟಿ ಕುಳಿತುಕೊಂಡರೆ ಯಾವುದೇ ಪ್ರಯೋಜನವಿಲ್ಲ. ಕಬೀರ್ ಚಿಪ್ಳಿರವರ ನೇತೃತ್ವದಲ್ಲಿ ಮಲೆನಾಡು ವಿಪತ್ತು ನಿಗ್ರಹ ದಳ ಎಂಬ ತಂಡ ಬಂದು ರಚನೆ ಮಾಡಿಕೊಂಡು ನಾವು ಯಾವುದೇ ಘಟನೆ ನಡೆದ ಸ್ಥಳಕ್ಕೆ ಹೋಗಿ ಅಲ್ಲಿ ಬಿದ್ದಿರುವ ಮರಗಳನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತಿದ್ದೇವೆ. ಈ ಒಂದು ಕಾರ್ಯಕ್ಕೆ ಸಾರ್ವಜನಿಕರು ಹಾಗೂ ಯುವಕರು ಸಹಕರಿಸಬೇಕು ಎನ್ನುವುದೇ ನಮ್ಮ ಆಶಯವಾಗಿದೆ ಎನ್ನುತ್ತಾರೆ.
ಮಲ್ ಮಲೆನಾಡು ಭಾಗ ಭಾಗದಲ್ಲಿ ಸಾ ಇದು ಸಾಕಷ್ಟು ಮಳೆ ಆಗುತ್ತಿರುವ ಕಾರಣ ಮರಗಳು ಧರೆಗುರುಳುತ್ತಾ ಇದ್ದಾವೆ. ಆ, ಈ ಸಾರ್ವ- ಸಾರ್ವಜನಿಕರು ಅತಿ ಇದು ಜಾಗರೂಕರಿಂದ ಇರಬೇಕು. ಬೀಳುವ ಸ್ಥಿತಿಯಲ್ಲ ಮರದ ಕೆಳಗೆ ಆಗ- ನಿಲ್ಲದಿರಿ. ಆ, ಈ ಒಂದು ಕಾರ್ಯಾಚರಣೆಯಲ್ಲಿ ಕಬರ್ ಕಬೀರ್ ಚಿಪ್ಲಿ ತಂಡ, ಜೈ ಜನ್ ರಕ್ಷಣಾ ಪಡೆ ಹಾಗೂ ಮಲೆನಾಡು ಇಪ್ಪತ್ತು ಪಡೆ ಇಪ್ಪತ್ತು ಪಡೆ ಸಾರ್ವಜನಿಕರು ಕೈ ಜೋಡಿಸಿ. ಯಾ- ಇಂತಹ ಯಾವುದೇ ಅನಾಹುತಗಳು, ತೊಂದರೆಗಳು ನಡೆದಲ್ಲಿ ದಯವಿಟ್ಟು ಕೆಳಗೆ ನೀಡುವ ಸಂಪ ದೂರವಾಣಿ ನಂಬರ್ಗೆ ದಯವಿಟ್ಟು ಸಂಪರ್ಕ ನೀಡಿ.
ಸುರಿಯುತ್ತಿರುವ ಮಳೆಯ ನಡುವೆಯೂ ಸಾರ್ವಜನಿಕರ ಸೇವೆಗಾಗಿ ನಿಂತಿರುವ ಕಬೀರ್ ಚಿಪ್ಳಿ, ಆರಿಫ್ ಸಾಗರ್, ವಸೀಂ ದೊಡ್ಮನೆ, ಸದ್ದಾಂ ದೊಡ್ಮನೆ, ಪ್ರವೀಣ್ ಜೆಪಿ, ನವೀನ್ ಆರ್ಟ್ಸ್, ಅಜೀಜ್, ಇಕ್ಬಾಲ್ ಸಾಗರ್, ಶರತ್, ಮೆಹಬೂಬ್ ಅಲಿ, ಸುನೀಲ್ ಬಲಸ್ಗೋಡ್ ತಂಡಕ್ಕೆ ಸಾರ್ವಜನಿಕರು ಶ್ಲಾಘನೀಯ ವ್ಯಕ್ತಪಡಿಸಿದ್ದಾರೆ. ಮಳೆಯ ಸಂದರ್ಭದಲ್ಲಿ ನಗರ ವ್ಯಾಪ್ತಿಯಲ್ಲಿ ಯಾವುದೇ ಸ್ಥಳವಾಗಿದ್ದಲ್ಲಿ ಮಳೆಯಿಂದ ಮರಗಳು ಮನೆಯ ಮೇಲೆ, ರಸ್ತೆಯ ಮೇಲೆ ಬಿದ್ದಿರುವುದನ್ನು ಕಂಡು ಬಂದಲ್ಲಿ ತಕ್ಷಣ ಕೆಳಗೆ ನೀಡಿರುವ ಮಲೆನಾಡು ವಿಪತ್ತು ನಿಗ್ರಹ ದಳದ ಸದಸ್ಯರ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಲು ತಂಡ ಕೇಳಿಕೊಂಡಿದೆ.